ಹಾಯ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸಿಂಪಲ್ ಆಗಿರೋ ಒಂದು ಸ್ವೀಟ್ನ ಹೇಳ್ಕೊಡ್ತಾ ಇದ್ದೀನಿ. ಬಾಯಲ್ಲಿಟ್ಟರೆ ಫಟಾಫಟ ಅಂತ ಕರ್ಗೋಗ್ಬಿಡುತ್ತೆ, ಸಕ್ಕದಾಗಿದೆ ಮಾತ್ರ ಈ ಸ್ವೀಟು. ಇದು ಏನಂತ ಹೇಳಿದ್ರೆ ಅಕ್ಕಿ ಹಸಿಟ್ಟಲ್ಲಿ ಮಾಡುವಂತಹ ಸ್ವೀಟ್ ಇದು. ಇದನ್ನ ಹೇಗೆ ಮಾಡ್ತಾರೆ ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ತಡ ಮಾಡದೆ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನಾನು ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು 1 ಕಪ್ಪಷ್ಟು ರೈಸ್ ಫ್ಲೋರ್ ಅಂದರೆ ಅಕ್ಕಿ ಹಸಿಟ್ಟನ್ನ ನಾನು ಹಾಕೊಳ್ತಾ ಇದ್ದೀನಿ. ಈಗ ಇದನ್ನು ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ಟವ್ನ 5 ನಿಮಿಷಗಳ ಕಾಲ ಹಾಗೆ ಜಸ್ಟ್ ಲಿಟ್ಲಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಹೇಗೆ ಫ್ರೈ ಆಗಿದೆ ಹೆಂಗೆ ಗೊತ್ತಾಗುತ್ತೆ ಅಂದರೆ ಅಕ್ಕಿ ಹಸಿದ್ದು ಒಂದು ಸ್ಮೆಲ್ ಅಂತ ಬರುತ್ತೆ, ಒಂದು ಘಮ ಬರುತ್ತೆ. ಆ ಥರ ಘಮ ಬರ್ತಿದೆ ಅಂತ ಅಂದರೆ ಇದು ಕಂಪ್ಲೀಟ್ಲಿ ಫ್ರೈ ಆಗಿದೆ ಅಂತಲೇ ಅರ್ಥ. ಈಗ ಇದನ್ನು ನಾನು ಒಂದು ಬೌಲ್ ಒಳಗಡೆ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನು ತಣ್ಣಗಾಗಲಿಕ್ಕೆ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ನಾನಿಲ್ಲಿ ಈ ಕಡೆ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು 2 ಕಪ್ಪಷ್ಟು ಹಾಲು ಹಾಕೊಳ್ತಾ ಇದ್ದೀನಿ ಮತ್ತು 3/4 ಕಪ್ಪಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಮತ್ತೇನು ಗೊತ್ತಾ, 1 ಕಪ್ಪಷ್ಟು ಅಕ್ಕಿ ಹಸಿಟ್ಟು ತೊಗೊಂಡ್ರೆ 2 ಕಪ್ಪಷ್ಟು ನಾವು ಹಾಲು ಹಾಕೊಳ್ಬೇಕು. 2 ಕಪ್ಪಷ್ಟು ಅಕ್ಕಿ ಹಸಿಟ್ಟು ತೊಗೊಂಡ್ರೆ 4 ಕಪ್ಪಷ್ಟು ಹಾಲು ಹಾಕೊಳ್ಬೇಕು. ಆಯಿತಾ? ನಿಮ್ಗೆ ಹೇಗೆ ಅಂದರೆ ಸ್ವೀಟ್ ಜಾಸ್ತಿ ಬೇಕನ್ಸಿದ್ರೆ ನೀವು ಸ್ವೀಟ್ನ ಮೀನ್ಸ್ ಅಂದರೆ ಅಕ್ಕಿ ಹಸಿಟ್ಟನ್ನ ನೀವು ಜಾಸ್ತಿ ಕಡಿಮೆ ನೋಡಿ ಮಾಡಿ ಹಾಕೊಳ್ಬೋದು. ಮತ್ತು ಇದರಲ್ಲಿ ಸ್ವೀಟ್ ಏನು ಗೊತ್ತಾ, ನಿಮಗೆ ಸ್ವೀಟ್ ಕಡಿಮೆ ಬೇಕು ಅಂತ ಅನ್ಸಿದ್ರೆ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕೊಳ್ಳಿ. ಮೀಡಿಯಮ್ ಆಗಿ ಸ್ವೀಟ್ ಹೇಗಿರುತ್ತೆ ಹಾಗೆ ಇರಲಿ ಅಂದರೆ ನಾನು ಹಾಕ್ತಾ ಇದ್ದೀನಲ್ಲ 3/4 ಕಪ್ಪಷ್ಟು ಹಾಕೊಳ್ಳಿ. ಇಲ್ಲ ನಮಗೆ ಸ್ವೀಟ್ ಸ್ವಲ್ಪ ಜಾಸ್ತಿನೇ ಬೇಕು ಅಂತ ಅನ್ಸಿದ್ರೆ ನಿಮಗೆ ಎಷ್ಟು ಬೇಕು ಅನ್ಸುತ್ತೆ ನೀವು ಅಷ್ಟು ನೋಡಿ ನೀವು ಹಾಕೊಳ್ಬೋದು. ಈಗ ನಾನಿಲ್ಲಿ ಅದನ್ನ ಚೆಂದ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಇಲ್ಲಿ ನಾನು ಏಲಕ್ಕಿನ ಪೌಡರ್ ಮಾಡಿಕೊಂಡು ಹಾಕೊಂಡಿದ್ದೀನಿ. ಏಲಕ್ಕಿ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ ಫ್ರೇಗ್ರೆನ್ಸ್ಗೋಸ್ಕರ ಅಂತ ಹೇಳ್ಬಿಟ್ಟಷ್ಟೇ. ಮತ್ತು ಇಲ್ಲಿ ಸಕ್ಕರೆನ ಕರ್ಗಾದ್ಮೇಲೆ ಅಕ್ಕಿ ಹಸಿಟ್ಟು ಏನಿತ್ತಲ್ವ ಅದನ್ನು ಹಾಕೊಳ್ತಾ ಇದ್ದೀನಿ. ನೀವು ತೀರಾ ಅದನ್ನು ಬಾಯ್ಲ್ ಮಾಡೋಕ್ಕೆ ಹೋಗಬೇಡಿ, because ಏನು ಗೊತ್ತಾ, ನಾವಿಲ್ಲಿ ಸಕ್ಕರೆ ಹಾಕೊಂಡು ಯಾವುದೇ ರೀತಿ ಪಾನಕದ ಥರ ಮಾಡ್ತಾ ಇಲ್ಲ. ಅಂದರೆ ಜಾಮೂನಿಗೆ ಮಾಡ್ತೀವಿ ನೋಡಿ ಪಾನಕ, ಆ ಥರ ನಾವು ಏನೂ ಮಾಡ್ತಾ ಇಲ್ಲ. ಶುಗರ್ ಸಿರಪ್ ಥರ ಸ್ವೀಟ್ ಮಾಡ್ತಾ ಇರೋದ್ರಿಂದ ಸಕ್ಕರೆ ಕರ್ಗೋ ತನಕ ಅಷ್ಟೇ ಅದನ್ನು ತಿರುಗಿಸ್ತಾ ಇರಿ ಅಷ್ಟೇ. ಈಗ ನಾನಿಲ್ಲಿ ಅಕ್ಕಿ ಹಸಿಟ್ಟಿತ್ತಲ್ವ, ಆ ಅಕ್ಕಿ ಹಸಿಟ್ಟನ್ನ ಹಾಕೊಂಡು ನಾನು ಚಂದ ತಿರುಗಿಸ್ಕೊಳ್ತಾ ಇದ್ದೀನಿ. ಒಮ್ಮೆಲೆ ನೀವು ಎಲ್ಲನೂ ಅಕ್ಕಿ ಹಸಿಟ್ಟನ್ನ ಹಾಕೊಳ್ಬೇಡಿ, ಯಾಕಂದರೆ ತುಂಬಾ ಗಂಟು ಮಿಕ್ಸ್ ಮಾಡೋಕ್ಕೆ ಆಗಲ್ಲ. ಸೊ ಸ್ವಲ್ಪನೇ ಸ್ವಲ್ಪನೇ ಹಾಕೊಳ್ತಾ ಹಾಕೊಳ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಯಾವುದೇ ರೀತಿ ಗಂಟು ಬರಲ್ಲ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ನೀವು ಅದೇ ಪ್ರೊಸೀಜರಲ್ಲಿ ಮಾಡಿದರೆ ನೀವು ಯಾವುದೇ ರೀತಿ ನಿಮಗೂ ಗಂಟು ಬರಲ್ಲ, ಚೆನ್ನಾಗಿ ಸಾಫ್ಟ್ ಸಾಫ್ಟಾಗಿ ಸಾಫ್ಟ್ ಸಾಫ್ಟಾಗಿ ಸ್ವೀಟ್ ಬರುತ್ತೆ. ಮತ್ತು ಇನ್ನೊಂದೇನು ಗೊತ್ತಾ, ಇನ್ ಕೇಸ್ ನಿಮ್ಗೆ ಕರೆಕ್ಟಾಗಿ ನೀವು ನಾ ಹೇಳ್ಕೊಡ್ದಂಗೆ ಮಾಡಲಿಲ್ಲ, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ, ಇಲ್ಲ ಗಂಟೆ ಆಗೋಯ್ತು ಅಂತ ಅಂದರೆ ಭಯನೇ ಪಡ್ಲಿಕ್ಕೆ ಹೋಗ್ಬೇಡಿ. ಅಲ್ಲೇನಿರುತ್ತಲ್ವ ಇಂಗ್ರೀಡಿಯೆಂಟ್ಸು, ಅದನ್ನು ನೀವೇನು ಮಾಡಿ ಅಂದರೆ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಿ. ತಣ್ಣಗಾದ್ಮೇಲೆ ಅದನ್ನ ಮಿಕ್ಸಿಗೆ ಹಾಕ್ಕೊಂಡು ಒಂದು ರೌಂಡ್ ಡ್ರಿನ್ ಅಂತ ತಿರುಗಿಸಿದ್ರೆ ಅದೆಲ್ಲ ಗಂಟು ಗಂಟೆಲ್ಲ ಏನಿರುತ್ತಲ್ವ ಅದೆಲ್ಲ ಸಾಫ್ಟ್ ಆಗುತ್ತೆ.
ಸಾಫ್ಟ್ ಆದಾಗ ನೀವು ಮತ್ತೆ ಅದನ್ನ ತೆಗ್ದು ಪ್ಯಾನ್ ಒಳಗೆ ಹಾಕೊಂಡು ಹೀಗೆ ಚಂದ ಅದನ್ನ ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪ ಈಗ ಹಾಕಿದ್ರೆ ಅದು ಕಂಪ್ಲೀಟ್ಲಿ ಆಪ್ಷನಲ್, because ನನಗೆ ತುಪ್ಪ ಅಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ನಾನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನು ಗೊತ್ತಾ, ನಿಮಗೆ ಡ್ರೈ ಅನಿಸ್ತಿದೆ ಅದು ಅಂತ ಅನ್ಸೋರು ಆವಾಗಲೂ ನೀವು ತುಪ್ಪ ಹಾಕ್ಕೊಳ್ಬೋದು. ಈಗ ಅದು ಸ್ವೀಟ್ ರೆಡಿ ಆಗಿದೆ. ಅದನ್ನು ತಣ್ಣಗಾಗ್ಲಿಕ್ಕೆ ಬಿಡೋಣ. ನಾನು ಅದನ್ನ ಒಂದು ಪ್ಲೇಟ್ ಮೇಲೆ ಹಾಕ್ಕೊಂಡು ಅದನ್ನ ಸ್ಪ್ರೆಡ್ ಮಾಡಿಕೊಂಡು ಒಂದು 5 ನಿಮಿಷ ನಾನು ತಣ್ಣಗಾಕ್ಲಿಕ್ಕೆ ಬಿಟ್ಟಿದ್ದೆ. ಅದೆಲ್ಲ ಈಗ ನೀಟಾಗಿ ತಣ್ಣಗಾಗಿದೆ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆಂದ ಹೀಗೆ ನಾದ್ಕೊಳ್ತಾ ಇದ್ದೀನಿ. ಏನಕ್ಕೆ ನಾದದಂದರೆ, ಇನ್ನೇನಾದರೂ ಸಣ್ಣ ಸಣ್ಣ ಗಂಟೇನಾದರೂ ಇತ್ತು ಅಂತ ಹೇಳಿದರೆ ಈ ಥರ ನಾದಿದ್ರೆ ಆ ಗಂಟೆಲ್ಲ ಒಡೆದೋಗಿ ನೀಟಾಗೆಲ್ಲ ಒಂದೇ ಸಮ ಕೂಡಿರುತ್ತೆ. ಈಗ ಅದನ್ನ ನಾನು ಒಂದು ರೋಲ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ನಾನು ಅದನ್ನ ಒಂದು ಮೀಡಿಯಮ್ ಸೈಜ್ ನಾನು ಉಂಡೆಗಳಾಗಿ ನಾನು ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಶೇಪಲ್ಲಿ ಬೇಕನ್ಸುತ್ತೆ ನೀವು ಆ ಶೇಪಲ್ಲಿ ನೀವು ಮಾಡ್ಕೊಳ್ಬೋದು. ಅಂದರೆ ಸಿಲಿಂಡರ್ ಶೇಪು ಮತ್ತು ಸ್ಕ್ವಯರು, ಡೈಮಂಡ್ ಶೇಪು, ನಿಮ್ಗೆ ಯಾವ ಥರ ಶೇಪ್ ಬೇಕನ್ಸುತ್ತೆ ನೀವು ಆ ಥರ ಆರಾಮಾಗಿ ನೀವು ಮಾಡ್ಕೊಳ್ಬೋದು. ಮತ್ತೇನು ಗೊತ್ತಾ, ನಾವು ಯಾವುದೇ ಸ್ವೀಟು ಇಲ್ಲ ಏನೇ ರೆಸಿಪಿ ಮಾಡಬೇಕಾದ್ರೂ ನೋಡೋಕ್ಕೂ ತುಂಬಾ ಚೆನ್ನಾಗಿರಬೇಕು, ತಿನ್ನೋಕ್ಕೂ ಸುದಾ ತುಂಬಾ ಚೆನ್ನಾಗಿರಬೇಕು. ಮತ್ತೇನು ಗೊತ್ತಾ, ಈಗ ಇಲ್ಲಿ ನಾನು 1 ಕಪ್ ಅಕ್ಕಿ ಹಸಿಟ್ಟು ತೊಗೊಂಡಿದ್ನಲ್ವಾ, ಅದಕ್ಕೆ ಇಲ್ಲಿ ನನಗೆ ಒಂದು 10 ಉಂಡೆ ಆಗಿದೆ. ನೀವು 2 ಕಪ್ ಅಕ್ಕಿ ಹಸಿಟ್ಟು ತೊಗೊಳ್ತೀವಿ ಅಂತ ಅಂದರೆ ಇಲ್ಲಿ 20 ಉಂಡೆ ಆಗುತ್ತೆ. ಅಂದರೆ ಮೀಡಿಯಮ್ ಸೈಜಲ್ಲಿ ನಾವು ಉಂಡೆನ ಕಟ್ಕೊಂಡ್ರೆ ಅಷ್ಟಾಗುತ್ತೆ. ದಪ್ಪ ದಪ್ಪ ಕಟ್ಕೊಂಡ್ರೆ ನಿಮಗೆ ಗೊತ್ತು, ನೀವು ಮಾಡ್ಕೊಳ್ಳೋರು ನಿಮಗೆ ಗೊತ್ತು ನಿಮ್ಗೆ ಎಷ್ಟಾಗುತ್ತೆ ಅಂತ ಹೇಳಿಬಿಟ್ಟು. ಈಗ ಇಲ್ಲಿ ನಾನು ಸಕ್ಕರೆ ಅಂದರೆ ಸಕ್ಕರೆ ಮಾಮೂಲಿ ಸಕ್ಕರೆ ಇರುತ್ತಲ್ವ, ಅದನ್ನ ನಾನು ಒಂದು ರೌಂಡ್ ಮಿಕ್ಸಿಲಿ ಡ್ರನ್ ಅಂತ ಆಡಿಸಿದ್ದೀನಿ. ಅಂದರೆ ರವೆ ರವೆ ಥರ ಬರುತ್ತೆ ನೋಡಿ, ಆ ಥರ ಆಡಿಸಿದ್ದೀನಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ ಆ ಥರ. ಈಗ ಸ್ವೀಟ್ ಮೇಲೆ ಜಸ್ಟ್ ಡೆಕೋರೇಷನ್ ಅಂತ ಹೇಳಿಬಿಟ್ಟು ಕೋಟಿಂಗ್ ಮಾಡ್ತಾ ಇದ್ದೀನಿ ನಾನು. ಇನ್ ಕೇಸ್ ನಿಮಗೆ ಸಕ್ಕರೆ ಬೇಡ ಅಂತ ಅನಿಸ್ತು ಅಂದರೆ ಅಲ್ಲಿಗೆ ಕೊಬ್ಬರಿ ಇಲ್ಲ ಕಾಯಿ ತುರಿ ಇರುತ್ತಲ್ವ, ಅದನ್ನು ನೀವು ಮಾಡ್ಕೊಳ್ಬೋದು. ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ನೀವು ಆ ಥರ ಮಾಡಿ. ಇಲ್ಲಿ ನಾನು ಸಕ್ಕರೆಯಲ್ಲಿ ಮಾಡ್ತಾ ಇದ್ದೀನಿ. ಅದ್ರ ಮೇಲ್ಗಡೆ ನಾನು ಬಾದಾಮಿನ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ತಾ ಇದ್ದೀನಿ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಆಹಾ, ನೋಡ್ತಾ ಇದ್ರೆ ನಿಮಗೂ ಇಷ್ಟ ಆಗುತ್ತೆ ಅಲ್ವಾ, ತಿನ್ನಬೇಕು ಅಂತ ಅನಿಸುತ್ತೆ ಅಲ್ವಾ. ಮತ್ತು ಈಗ ಹಬ್ಬಗಳ ಸೀಸನ್ನು ಸ್ಟಾರ್ಟ್ ಆಗ್ತಾಯಿದೆ. ಈಗ ಹಬ್ಬ ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಇದೆ. ಒನ್ಸ್ ನೀವು ಮನೇಲಿ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟರೆ ಮಾತ್ರ ಕರ್ಗೋಗ್ಬಿಡುತ್ತೆ. ನಾವು ಅದನ್ನ ತಿಂತಾ ಇದ್ರೆ ಇದು ಅಕ್ಕಿ ಹಸಿಟ್ಟಲ್ಲಿ ಮಾಡಿರೋದಂತ ಅನ್ಸೋದೇ ಇಲ್ಲ, ಅಷ್ಟು ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ ಮಾತ್ರ. ನೀವು ಮನೇಲಿ ಒನ್ಸ್ ಪ್ಲೀಸ್ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ, ತುಂಬಾ ಚೆನ್ನಾಗಿತ್ತು. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ನನ್ನ ವೀಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊತಾ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ PLEASE SUBSCRIBE ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you so much for watching. Lots of love. Bye.